ಮಂಗಳೂರಿನ ಜಿಲ್ಲಾ ಪಂಚಾಯತ್ನ ನೇತ್ರಾವತಿ ಸಭಾಂಗಣದಲ್ಲಿ ನಡೆಯುತ್ತಿರುವ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅಧ್ಯಕ್ಷತೆಯನ್ನು ವಹಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ, ಪೊಲೀಸ್ ಕಮಿಷನರ್, ಎಸ್ಪಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ದಕ್ಷಿಣಕನ್ನಡ ಸಂಸದ ಬ್ರಿಜೇಶ್ ಚೌಟ, ಶಾಸಕರಾದ ವೇದವ್ಯಾಸ ಕಾಮತ್, ಭರತ್ ನಿಟ್ಟೆ, ಹರೀಶ್ ಪೂಂಜಾ, ರಾಜೇಶ್ ನಾಯಕ್, ಕಿಶೋರ್ ಕುಮಾರ್, ಭೋಜೇಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಒಂದಷ್ಟು ಮಾತಿನ ಚಕಮಕಿ ನಡೆದಿದೆ. ಬಿಜೆಪಿಯ ಸಂಸದರು ಮತ್ತು ಶಾಸಕರು ಸಭಾತ್ಯಾಗ ಮಾಡಿದ ಬಗ್ಗೆ ವರದಿಯಾಗಿದೆ.
ಅಡ್ಮಿನಿಸ್ಟ್ರೇಟರ್ಗಳು ಹೇಳ್ತಕ್ಕಂಥ ಪರಿಸ್ಥಿತಿ. ಪ್ರಾಯಶಃ ನಮ್ಮ ಭಾವನೆ ಇರುವುದೇ ಇಷ್ಟೇ, ನಾವು ಸುಮ್ಮನೆ ಇಲ್ಲಿ ಈ ರಾಜ್ಯದಲ್ಲಿ ನಾವೇನೋ ಪ್ರಶ್ನೋತ್ತರವನ್ನು ಕೇಳೋದು, ಇದನ್ನು ಕಣ್ಣಿಗೆ ಮಣ್ಣೆರಚತಕ್ಕಂಥ ಸಂದರ್ಭ.
ಪಂಚಾಯತ್ ಡಿಪಾರ್ಟ್ಮೆಂಟ್, ಪಂಚಾಯತ್ ಡಿಪಾರ್ಟ್ಮೆಂಟ್ ಒಂದೇ ಒಂದು ಸೆಲೆಕ್ಷನ್ ಆಗ್ತಾ ಇಲ್ಲ. ಒಂದು 5 ಪೈಸಾ ರಸ್ತೆಗಾಗಲಿ ಸರಿಯಾಗಿ ವ್ಯವಸ್ಥೆ ಆಗ್ತಾ ಇಲ್ಲ. ಈಗ ಎರಡನೇ ಸಾರಿ ಆಗ್ತಾ ಇದೆ. ಮಳೆ
ಬರ್ತದೆ, ಎಲ್ಲದಕ್ಕೂ ಬರ್ತದೆ. ಕಾಂಟ್ರಾಕ್ಟ್ಗಳು ಕಾಮಗಾರಿ ಮಾಡದೆ ಕಾಮಗಾರಿಗಳು ಅಲ್ಲಿ ನಿಂತಿದೆ. ಇದು ಒಂದೇದು. ಎರಡನೇದು, ಕೆಡಿಎಫ್ಸಿ ಒಂದು ಕಾಮಗಾರಿಗಳು ಲೋನ್ ಕಾಂಪೊನೆಂಟ್ ಅಂತ ಡೈವರ್ಟ್ ಮಾಡುವಾಗ ಅಟ್ಲೀಸ್ಟ್ ಜನಪ್ರತಿನಿಧಿಗಳ ಒಂದು ಕೇಳುವಂತ ಸೌಜನ್ಯವೂ ಇಲ್ಲ ಬಿಡಿ. ಮೋಲಿ, ಬಿಲ್ಲವ, ಹಾಗೆ ಶೆಟ್ಟಿಗ, ಈ ರೀತಿಯ ಎಲ್ಲ ಹಿಂದುಳಿದ ವರ್ಗದ ಜಾತಿಯವರ
ಉಸ್ತುವಾರಿ ಸಚಿವರು ನೀವು. ನಮಗೆ 2 ವರ್ಷದಲ್ಲಿ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಲ್ಲಿ
ಅವರು ನಿಮ್ಮ ಬೆನ್ನು ತಟ್ಟಲಿಕ್ಕೆ ಶುರು ಮಾಡಿ ನಿಮ್ಮನ್ನು ಖುಷಿ ಪಡಿಸ್ಲಿಕ್ಕೆ ಇದು ಮಾಡಬಾರ್ದು. ಅವರು ನೀವು ಚೆನ್ನಾಗಿ ಕೆಲಸ ಮಾಡ್ತೀರಿ, ಬಟ್ ಇವರು ಯಾಕೆ ಬಕೆಟ್ ಹಿಡಿಬೇಕು? ಇವರು ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿಗೆ ಮಾರಕಿದ್ದಾರೆ, ಇವರು ಮಾರಕಿದ್ದಾರೆ. ನೀವು ಯಾಕೆ ಮಾತಾಡ್ಬೇಕು?
ಚಪ್ಪು ಹಿಡ್ಕೊಳ್ಳಿ. ನೀವ್ ಯಾಕೆ ಬಕೆಟ್ ನಡೀರಿ ನೀವು.
ಅಷ್ಟಕ್ಕೆ ಬರ್ಬೇಕು ಅವರು.
ನಡೀರಿ.
ಅಷ್ಟಕ್ಕೆ ಬರ್ಬೇಕು.
ನಡೀರಿ.